Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಸೋಮವಾರ ಸೋಮವತಿ ಅಮಾವಾಸ್ಯೆ, ಡಿಸೆಂಬರ್ ಮೂವತ್ತನೇ ತಾರೀಕು ಬಹಳ ದೊಡ್ಡ ಅಮಾವಾಸ್ಯೆ. ಈ ರೀತಿಯ ಅಮಾವಾಸ್ಯೆ ಕೂಡಿ ಬರೋದು ನೂರು ವರ್ಷಕ್ಕೊಮ್ಮೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಬಹಳ ಶಕ್ತಿ ಇರುವಂಥದ್ದು ಪ್ರಕೃತಿಯಲ್ಲಿ. ನಮಗೆ ಈ ಅಮಾವಾಸ್ಯೆ ದಿನಗಳೇನಾದರೂ ಹಬ್ಬಗಳ ಹಿಂದಿನ ದಿನ ಹಬ್ಬಗಳು ಕೂಡಿ ಬರೋದು ಈ ಥರ ಇನ್ನೇನು ನಮಗೆ ಇದು ಡಿಸೆಂಬರ್ ಕಳೀತಾ ಇದೆ, ಹೊಸ ವರ್ಷ ಬರ್ತಾ ಇರೋದ್ರಿಂದ ಕೂಡ ನಮ್ಮ ಜೀವನದಲ್ಲಿ ಇರುವ ಕಷ್ಟಗಳಿಗೆಲ್ಲ ಈಗಲೇ ನಾವು ಅದನ್ನು ಮುಕ್ತಿ ಹೊಂದೋದಕ್ಕೆ ಈ ಪರಿಹಾರಗಳು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಇದನ್ನು ತಪ್ಪದೆ ನೀವು ಮಾಡ್ಕೊಂಡು ನೋಡಿ. ನಾವು ಸರಳವಾಗಿ ಅಂದ್ಕೊಳ್ತಾ ಇರ್ತೀವಿ, ಯಾವಾಗಲೂ ಮಾಡ್ತಾ ಇರ್ತೀವಿ, ಏನು ನಮಗೆ ರಿಸಲ್ಟ್ ಗೊತ್ತಾಗೋದಿಲ್ಲ ಅಂತ. ಆದರೆ ಕೆಲವೊಂದು ಪರಿಹಾರಗಳನ್ನು ಈ ರೀತಿಯ ದಿನಗಳಲ್ಲಿ ಮಾಡಿಕೊಂಡಾಗ ಬಹಳ ಬೇಗ ಒಳ್ಳೆಯ ರಿಸಲ್ಟ್ ಅನ್ನೋದು ನಮಗೆ ಸಿಗುತ್ತೆ. ಈ ಸೋಮವಾರ ಆಗಿರೋದ್ರಿಂದ ಮನೆಯೆಲ್ಲ ಬೆಳಗ್ಗೆನೇ ಶುಚಿ ಮಾಡಿ ನಿಮಗೆ ಹತ್ತಿರದಲ್ಲೇ ಶಿವಾಲಯಗಳೇನಾದರೂ ಇದ್ದರೆ ಶಿವನ ದೇವಸ್ಥಾನಕ್ಕೆ ಹೋಗಿ ನೀರಿನ ಅಭಿಷೇಕ ಅಥವಾ ಹಾಲಿನ ಅಭಿಷೇಕ ಮಾಡಿಸಿ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ನಮ್ಗೆ ಶನಿ ದೋಷ ಇದೆ, ಅದರಿಂದ ನಾನಾ ಕಷ್ಟಗಳು ಪಡ್ತಾ ಇದ್ದೀವಿ ಅಂತ ನಿಮಗೆ ಅನಿಸಿದ್ರೆ ಹಾಗೂ ಅದರಿಂದ ನೀವು ಭಯ ಪಡ್ತಾ ಇದ್ದರೆ ಸ್ನೇಹಿತರೆ, ತಪ್ಪದೆ ಸೋಮವತಿ ಅಮಾವಾಸ್ಯೆ ಅನ್ನೋದು ತುಂಬ ಶಕ್ತಿ ಕೂಡಿರುವಂಥ ದಿನ. ಅದಕ್ಕೋಸ್ಕರ ಶಿವಾಲಯಗಳಲ್ಲಿ ನೀವು ಮಾಡಿಕೊಂಡು ಬನ್ನಿ. ನಿಮ್ಮ ಮನೆಯಲ್ಲಿ ನೀವು ಲಿಂಗ ಪೂಜೆ ಮಾಡ್ತಾಯಿದ್ರೂ ಕೂಡ ಲಿಂಗಕ್ಕೆ ನೀವು ಆರಾಮಾಗಿ ಮನೆಯಲ್ಲೇ ಅಭಿಷೇಕವನ್ನು ಮಾಡಬಹುದು. ಈ ಥರ ಶಿವ ಪೂಜೆ ಮಾಡೋದ್ರಿಂದ ನಮಗೆ ಏನೇ ದೋಷಗಳು, ಸರ್ವ ದೋಷಗಳು ನಿವಾರಣೆ ಆಗುವಂಥ ಒಂದು ಪರಿಹಾರ ಅಂತ ಇದನ್ನು ಹೇಳ್ತೀನಿ. ಈ ದಿನ ನೀವು ಅದನ್ನು ಮಾಡಿಕೊಂಡು ಆಮೇಲೆ ಯಥಾವತ್ತಾಗಿ ಮನೆಯಲ್ಲಿ ನಮಗೆ ಅದು ಕೆಟ್ಟ ದೃಷ್ಟಿಗಳ ಶಕ್ತಿ ಜಾಸ್ತಿ ಇದೆ, ಅದಕ್ಕೋಸ್ಕರ ಏನು ಮಾಡಿದ್ರೂ ಕೂಡ ಕೈಗೂಡ್ತಾ ಇಲ್ಲ. ನಮ್ಮ ಮನೆಯಲ್ಲಿ ಪ್ರತಿನಿತ್ಯ ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಜೀವನ ನಡೆಸ್ತಾ ಇದ್ದೀವಿ, ಕತ್ತೆ ಥರ ದುಡಿತಾ ಇದ್ದೀವಿ, ಆದರೂ ಒಂದು ಪೈಸೆ ಎತ್ತಿಡೋದಕ್ಕಾಗೋದಿಲ್ಲ. ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಲಾಸ್ ಆಗ್ತಾಯಿದೆ, ಪ್ರತಿ ಒಂದರಲ್ಲೂ ಕೂಡ ನಮಗೆ ಲಾಸ್ ಆಗ್ತಾಯಿದೆ ಅಂತ ನಾವು ಸಾಕಷ್ಟು ನಮಗೆ ನಾವೇ ಬೈಕೊಳ್ತಾ ಇರ್ತೀವಿ ಸ್ನೇಹಿತರೆ. ಯಾಕಂದರೆ ಯಾವಾಗಲೂ ಅಷ್ಟೇ ತುಂಬ ಭಾರವಾಗಿಬಿಡುತ್ತೆ ಮನಸ್ಸು. ಈ ರೀತಿಯ ಸಂದರ್ಭಗಳಲ್ಲಿ ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ದಿನಗಳಲ್ಲಿ ಸಾಕಷ್ಟು ಜನ ನೀವು ಅಬ್ಸರ್ವ್ ಮಾಡಿ ಬೇಕಂದರೆ ಯಾವಾಗಲೂ ಚೆನ್ನಾಗಿರ್ತಾರೆ. ಅಮಾವಾಸ್ಯೆ ದಿನಗಳಲ್ಲಿ ಸುಖ ಸುಮ್ಮನೆ ಜಗಳ ಮಾಡೋದು, ಇಲ್ಲದೇ ಇರುವಂಥ ವಿಚಾರಗಳನ್ನು ತೆಗೆದು ದೊಡ್ಡ ದೊಡ್ಡ ಒಂದು ಮಾತುಗಳನ್ನ ಆಡ್ತಾ ಇರೋದು, ಆ ಮನೆಯಲ್ಲಿ ತುಂಬ ಒಂದು ಕದನ ನಡೆಯೋದು ನೀವು ಸಾಕಷ್ಟು ಜನನ ನೋಡಿರಬಹುದು. ನಮಗೇನೆ ಗೊತ್ತಾಗೋದಿಲ್ಲಕ್ಕ, ಆ ಥರ ಆಗ್ಬಿಡುತ್ತೆ ಮನೆಯಲ್ಲಿ ಅಂತ. ನಮಗೇನೆ ಗೊತ್ತಿಲ್ಲದೆ ಈ ಥರ ವಿಚಾರಗಳು ನಡೀತಾ ಇದ್ದರೂ ಕೂಡ ಈ ಪರಿಹಾರನ ನಿಮ್ಮ ವ್ಯಾಪಾರದ ಸಂಸ್ಥೆಗಳಲ್ಲೂ ಕೂಡ ಮಾಡ್ಕೊಳ್ಬಹುದು ಹಾಗೂ ಮನೆಯಲ್ಲೂ ಕೂಡ ಮಾಡ್ಕೊಳ್ಬಹುದು. ಎಲ್ರಿಗೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮನೆಯಲ್ಲಿ ನಾವು ಮಾಡಿಕೊಂಡಾಗ ಆ ಮನೆಯಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನ ಕೂಡ ತುಂಬ ಚೆನ್ನಾಗಿರ್ತಾರೆ. ನಮಗೆ ಮಕ್ಕಳು ಚೆನ್ನಾಗಿರಬೇಕು ಅಂತ ನಾವು ಬಯಸ್ತಾ ಇರ್ತೀವಿ. ಅವರು ನಮ್ಮ ಮಾತನ್ನು ಕೇಳಬೇಕು. ಅವ್ರಿಗೆ ಈ ಪ್ರಪಂಚದಲ್ಲಿ ನಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಇರೋದಿಲ್ಲ. ಒಳ್ಳೆಯದ್ದು ಕೆಟ್ಟದ್ದು ಅಂತ ನಾವೇ ತಿಳಿಸ್ಕೊಡ್ಬೇಕು ಅಂತ ಪ್ರತಿ ಪೇರೆಂಟ್ಸ್ಗೂ ಕೂಡ ಅನಿಸುತ್ತೆ. ಆದರೆ ಮಕ್ಕಳು ಎಷ್ಟೋ ಜನ ಕೈ ಮೀರಿ ಹೋಗ್ಬಿಟ್ಟಿರ್ತಾರೆ. ತಂದೆ ತಾಯಿಯ ಮಾತು ಕೇಳ್ತಾ ಇರೋದಿಲ್ಲ. ಅವ್ರಿಗೆ ಏನು ಮಾತಾಡಿದ್ರೂ ಕೂಡ ಎದುರುತ್ತರ ಕೊಟ್ಕೊಂಡೇ ಕಾಲಹರಣ ಮಾಡ್ತಾ ಇರ್ತಾರೆ. ಎಷ್ಟೋ ಪೇರೆಂಟ್ಸು ಒಳಗೊಳಗೇನೆ ತುಂಬ ನೋವು ಪಡ್ತಾ ಇರ್ತಾರೆ. ಯಾವ ರೀತಿ ಇವ್ರನ್ನ ದಾರಿಗೆ ತರಬೇಕು ಅಂತ ಗೊತ್ತಿರೋದಿಲ್ಲ. ಅಂತಹ ದಿನಗಳಲ್ಲೆಲ್ಲನೂ ನೋಡಿ ನೀವು ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಳ್ಳಿ. ದೇವರ ಆಶೀರ್ವಾದ ತಪ್ಪದೇ ಸಿಗುತ್ತೆ. ಅಷ್ಟು ಶಕ್ತಿ ಇರುವಂಥ ವಸ್ತುಗಳಲ್ಲಿ ಮಾಡಿಕೊಳ್ಳುವ ಪರಿಹಾರನ ಈ ದಿನ ನಾನು ತಿಳಿಸ್ತಾ ಇರುವಂಥದ್ದು. ನೀವು ಯಾವ ಲೋಟ ಆದರೂ ತಗೊಳ್ಳಿ, ಒಂದು ಲೋಟದ ತುಂಬ ನೀರನ್ನು ಹಾಕ್ಕೊಂಡು, ತುಂಬಕ್ಕೂ ಹಾಕ್ಕೊಳ್ಬೇಡಿ, ಸ್ವಲ್ಪ ಒಂದು ಮುಕ್ಕಾಲಷ್ಟು ಹಾಕಿ. ಇನ್ನು ಇದರಲ್ಲೂ ಕೂಡ ಕೆಲವೊಂದು ವಸ್ತುಗಳು ಹಾಕ್ಕೊಳ್ಬೇಕು. ಅದಕ್ಕೋಸ್ಕರ ಕುಂಕುಮವನ್ನು ಒಂದು ಅರ್ಧ ಸ್ಪೂನ್ ಹಾಕಿ ಸ್ನೇಹಿತರೆ. ಈ ಕುಜದೋಷ ಇದ್ದರೂ ಕೂಡ ಅದು ನಿವಾರಣೆ ಆಗುವಂಥ ಶಕ್ತಿ ಈ ನೀರಿಗಿದೆ. ಅದಕ್ಕೋಸ್ಕರ ಅರ್ಧ ಸ್ಪೂನ್ ನೀವು ಕುಂಕುಮ ಹಾಕಿಬಿಟ್ಟು ಕಲ್ಲುಪ್ಪನ್ನು ಹಾಕಿ. ಈ ಅಮಾವಾಸ್ಯೆ ದಿನಗಳಲ್ಲಿ ಮನೆಗೆ ಕಲ್ಲುಪ್ಪನ್ನು ಕೊಂಡುಕೊಂಡು ಬನ್ನಿ ಅಂತ ನಾನು ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೆ. ನೀವೇನಾದರೂ ಆ ರೀತಿ ಕೊಂಡ್ಕೊಂಡು ಬಂದರೆ ಅದೇ ಉಪ್ಪಲ್ಲೇ ಪರಿಹಾರಗಳನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಈ ಒಂದು ಇಡೀ ಉಪ್ಪನ್ನು ಅದರಲ್ಲಿ ಹಾಕ್ಬಿಟ್ಟು ಆಮೇಲೆ ಸಾಸಿವೆಯನ್ನು ನಿಮ್ಮ ಅಡುಗೆ ಮನೆಯಲ್ಲಿ ನೀವು ಬಳಸ್ತೀರಲ್ವ, ಅದೇ ಸಾಸಿವೆನೇ ತಗೊಳ್ಳಿ. ಹೊಸದಾಗಿ ನಾವು ಏನು ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ಆ ಸಾಸಿವೆಗೆ ನಮ್ಮ ಹಣಕಾಸಿನ ಸಮಸ್ಯೆಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಅದಕ್ಕಿದೆ. ಅದಕ್ಕೋಸ್ಕರ ಅದನ್ನು ತಗೊಂಡು ಆಮೇಲೆ ನೀವು ಕಪ್ಪು ಮೆಣಸನ್ನು ತಗೊಳ್ಬೇಕು. ಈ ಕಪ್ಪು ಮೆಣಸು ಅನ್ನೋದು ಹಣಕಾಸಿನ ವಿಚಾರಕ್ಕೆ ಹಾಗೂ ಈ ಏನು ಕೆಟ್ಟ ದೃಷ್ಟಿ ಇರುತ್ತೆ ನೋಡಿ, ಆ ಸಮಸ್ಯೆಗಳನ್ನು ನಿವಾರಣೆ ಮಾಡೋದಕ್ಕೆ ಲಕ್ಷ್ಮೀ ದೇವಿಗೆ ಇದು ತುಂಬ ಇಷ್ಟ. ಯಾರ ಮನೆಯಲ್ಲಿ ಜಾಸ್ತಿ ಸಮಸ್ಯೆಗಳು ಇರುತ್ತೋ ಅವರು ಅವರ ಮನೆಯಲ್ಲಿ ಹಿರಿಯರಿದ್ದರೆ ಅವ್ರಿಗೆ ಗೊತ್ತಿರುತ್ತೆ ಸ್ನೇಹಿತರೆ. ಈ ಕಪ್ಪು ಮೆಣಸಿನಿಂದ ಕಲ್ಲುಪ್ಪಿನಿಂದ ಸಡನ್ನಾಗಿ ಏನೋ ಒಂದು ಪರಿಹಾರಗಳನ್ನು ಮಾಡ್ತಾರೆ. ಆಗ ತುಂಬ ಸಮಾಧಾನವಾಗಿ ಆ ಮನೆಯಲ್ಲಿ ಶಾಂತಿಯಿಂದ ಕೂಡಿರುತ್ತೆ. ಅದನ್ನು ನೀವು ನೋಡಬಹುದು. ಈ ಥರ ನೀವು ಕಾಳು ಮೆಣಸನ್ನು ಒಂದು ಸ್ವಲ್ಪ ಹಾಕಿ ಅದರಲ್ಲಿ ನೀವು ಎಷ್ಟಾದರೂ ಅದನ್ನೇನು ಕೌಂಟ್ ಮಾಡೋದಕ್ಕೆಲ್ಲ ಹೋಗಬೇಡಿ, ಎಷ್ಟು ಸಿಗುತ್ತೋ ಅಷ್ಟು ಹಾಕ್ಬಿಟ್ಟು ಈ ಸಾಸಿವೆ ಕೂಡ ಸ್ವಲ್ಪ ಹಾಕಿ ಹಾಕಿಬಿಟ್ಟು ನೀವೇನು ಮಾಡಬೇಕು, ನಿಮ್ಮ ಮನೆಯಲ್ಲಿ ಏನು ಸಮಸ್ಯೆಗಳಿರುತ್ತೋ ಅದನ್ನೆಲ್ಲ ನೀವು ಹೇಳ್ಕೊಳ್ಬೇಕಾಗುತ್ತೆ. ಇದು ನಿಜವಾಗ್ಲೂ ಮನೆಗೂ ಸಂಬಂಧಪಟ್ಟಂತೆ, ನಿಮ್ಮ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಆಮೇಲೆ ಮಕ್ಕಳ ವಿಚಾರದಲ್ಲಿ ಅವರು ಹಾದಿ ತಪ್ತಾ ಇದ್ದರೆ ಅವರನ್ನು ದಾರಿಗೆ ತರೋದಕ್ಕೆ ಅವರು ಚೆನ್ನಾಗಿ ವಿದ್ಯೆ ಬುದ್ಧಿ ಎಲ್ಲ ಕಲಿತು ನಿಮ್ಮ ಮಾತನ್ನು ಕೇಳಿಕೊಂಡು ಒಳ್ಳೆ ದಾರಿಯಲ್ಲಿ ನಡೆಯೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಅಷ್ಟು ಶಕ್ತಿಯುತವಾದ ಪರಿಹಾರ ಸ್ನೇಹಿತರೆ. ನಮಗೆ ದುಡ್ಡು ಕಾಸಿನ ವಿಚಾರದಲ್ಲಿ ಏನು ಸಮಸ್ಯೆ ಇಲ್ಲ ಅಂತ ಎಷ್ಟೋ ಜನ ಹೇಳ್ತಾರೆ. ಆದರೆ ಆರೋಗ್ಯ ಸಮಸ್ಯೆ ಇರುತ್ತೆ, ಏನೋ ಒಂದು ಕೊರತೆ ಅನ್ನೋದಿರುತ್ತೆ. ದೇವರು ಎಲ್ಲವನ್ನು ಕೊಟ್ಟು ನೋಡೋದಿಲ್ಲ ಸ್ನೇಹಿತರೆ. ಎಲ್ಲ ಕೊಟ್ಟು ಒಂದು ಕಡಿಮೆ ಮಾಡಿರ್ತಾನೆ, ನೀವು ನೋಡಬಹುದು. ಅಲ್ಲಿ ನಮಗೆ ಒಂದು ಇನ್ಕಂಪ್ಲೀಟ್ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ನಮಗೆ ಎಲ್ಲ ರೀತಿಯಲ್ಲೂ ಆರೋಗ್ಯ ಚೆನ್ನಾಗಿರಬೇಕು, ಹಣಕಾಸಿನ ವಿಚಾರ, ಮಕ್ಕಳ ವಿದ್ಯಾಭ್ಯಾಸ, ಆ ಮನೆಯಲ್ಲಿ ತುಂಬ ಚೆನ್ನಾಗಿ ಆರೋಗ್ಯಯುತವಾಗಿರಬೇಕು ಅಂತ ಪ್ರತಿಯೊಬ್ಬರೂ ಬಯಸುವಂಥದ್ದು. ಹಾಗೆ ಏನಾದರೂ ಬಿಸ್ನೆಸ್ ಮಾಡ್ತಾಯಿದ್ರೆ ಆ ಜಾಗದಲ್ಲಿ ನಮಗೆ ಒಳ್ಳೆ ರೀತಿಯಲ್ಲೇ ಬಿಸ್ನೆಸ್ ಆಗಬೇಕು. ಜನರ ದೃಷ್ಟಿ ಜಾಸ್ತಿ ಆಗಿದ್ದರೆ ಇದ್ದಕ್ಕಿದ್ದಂಗೆ ಬಿದ್ದೋಗಿರುತ್ತೆ ಬಿಸ್ನೆಸ್ಸು. ಸುಮ್ಮನೆ ನಾವು ಮನ್ ಒಂದು ದಿನ ಪೂರ್ತಿ ಕಾಲಹರಣ ಮಾಡಿಕೊಂಡೇ ಇರಬೇಕು, ಬಾಡಿಗೆ ಕಟ್ಟಬೇಕು ವೇಸ್ಟಾಗಿ ಅಂತ ಎಷ್ಟೋ ಜನ ಬಾಗಿಲು ಮುಚ್ಚಿಬಿಡುತ್ತಾರೆ. ಈ ಪರಿಹಾರವನ್ನು ನೀವು ಮಾಡ್ಕೊಂಡು ನೋಡಿ, ನಿಮಗೆ ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅನ್ನೋದು ಅಬ್ಸರ್ವ್ ಮಾಡಬಹುದು. ಇಷ್ಟೇ ಸುಲಭವಾಗಿ ಅದನ್ನು ನೀವು ಇದೆಲ್ಲ ಹಾಕ್ಬಿಟ್ಟು ನೀರೆಲ್ಲ ತಿರುಗಿಸಿ ನಿಮ್ಮ ಮನೆಯೆಲ್ಲ ಒಂದು ರೌಂಡ್ ಹಾಕ್ಬಿಟ್ಟು ಮನೆಯಿಂದ ಹೊರಗೆ ತಗೊಂಡೋಗ್ಬಿಟ್ಟು ನೀವು ಅದನ್ನು ರಾತ್ರಿ ಮಾಡ್ಕೊಂಡಿದ್ರೆ ರಾತ್ರಿನೇ ಹಾಕಿಬಿಡಿ, ಸಂಜೆ ಮಾಡಿದರೆ ಸಂಜೆನೇ ಹಾಕಿಬಿಡಿ. ಹಾಕಿ ಬಂದು ಕೈ ಕಾಲು ಮುಖ ತೊಳ್ಕೊಂಡು ನಿಮ್ಮ ಪಾಡಿಗೆ ನೀವಿರಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ.